ಎಲ್ಲರಿಗೂ ನಮಸ್ಕಾರ. ಪ್ರೇಕ್ಷಾ ಪೂಜಾರಿ ಅವರು ಹಾಯ್ ಹೇಳಕ್ಕೆ ಹೇಳಿದ್ರು. ಪ್ರೇಕ್ಷಾ ಪೂಜಾರಿ ಅವರೇ ಹಾಯ್. ಹಾಗೆ ಜ್ಯೋತಿ ಮನೆಯವ್ರಿಗೂ ಹಾಯ್. ಪ್ರೇಕ್ಷಾ ಪೂಜಾರಿ ಅವರೇ, ಚೆನ್ನಾಗಿದ್ದೀರಾ? ಯಾವ ಊರು ನಿಮ್ಮದು?
ಎಲ್ಲರಿಗೂ ನಮಸ್ಕಾರನಪ್ಪ. ಪ್ರೇಕ್ಷಾ ಪೂಜಾರಿ ಅವರೇ ಹಾಯ್, ಹೆಂಗಿದ್ದೀರಮ್ಮ? ಚೆನ್ನಾಗಿದ್ದೀರೇನಮ್ಮ? ಯಾವೂರಮ್ಮ ನಿಮ್ದು? ಹಾಗೆ ಜ್ಯೋತಿ ಮನೋಹರ್ಗೂ ಹಾಯ್. ಮತ್ತೊಮ್ಮೆ ಪ್ರೇಕ್ಷಾ ಪೂಜಾರಿ ಅವ್ರಿಗೆ ಹಾಯ್ ಹೇಳ್ತಾ ಇದ್ದೀನಿ.
ಜ್ಯೋತಿ ಮನೋಹರ್ ಅವ್ರಿಗೂ ಹಾಯ್.
ಲಕ್ಷ್ಮಿ ಬಾಮ ಇಲ್ಲಿ. ಮಹೇಶ್ ಬರ್ತಾನೆ. ಹಾಂ, ನೀನು ಈ ಕಾಸನ್ನು ಕೊಟ್ಬಿಡಮ್ಮ. ಅವನ ಎತ್ತ ಹೋಗೋಣ, ಬರ್ತಾನೆ. ಈ ಕಾಸು ಕೊಡು. ಹಾಂ, ನಾನು ತೋಟದ ಹತ್ರ ಕೊಡ್ತೀನಿ. ಅವ್ನು ಬಂದಿದ ತಕ್ಷಣ ಕೊಟ್ಬಿಡಮ್ಮ, ಮರೀದಿರಾ? ಹ್ಞೂ, ನಾನು ತೋಟದ ಹತ್ರ ಕೊಡ್ತೀನಮ್ಮ, ಕೆಲಸ ಇದೆ. ಇವಾಗ ಏನು ಕ್ಲೀನ್ ಮಾಡ್ತಾ ಇರೋದು ನೀನು? ಎಲ್ಲ ಕ್ಲೀನಾಗಿ ಆಯ್ತಲ್ಲ? ಹಾಂ, ಸುಮ್ಮನೆ ಇಲ್ದಿದ್ದೆಲ್ಲ ಕಷ್ಟ ಇಟ್ಕೊಂಬೇಡ. ರೋಷತ್ ಕೂತ್ಕೋ. ಮಹೇಶನ್ ಬಂದರೆ ಕೊಟ್ಬಿಡು. ಅದು ಇಷ್ಟೊಂದು ದುಡ್ಡಾ? ಇಷ್ಟೊಂದು ದುಡ್ಡು ನಾನು ಯಾವತ್ತೂ ನೋಡೇ ಇಲ್ಲ. ಮಹೇಶ್ ಅವ್ರು ಬಂದರೆ ಕೊಟ್ಬಿಡ್ಬೇಕು ಈ ಕಾಸು. ಏನು ಕೊಟ್ಟರೋ ಏನೋ ಪಾಪ ಇವರು, ಎಷ್ಟೊತ್ತಿಗೆ ಬರ್ತಾರೋ ಏನೋ. ಅಲ್ಲ, ನಮ್ಮ ಚಿಕ್ಕಮ್ಮನ ವಾಣಿ ತೊಗೊಂಬಂದು ಆ ಚೀಲ ನಾನು ಬಿಸಾಕ್ಬಿಟ್ಟು ಹೋಗ್ಬಿಟ್ರಲ್ಲ. ನನ್ನ ತಲೆ ಒಳಗೆ ಏರ್ಪಿನ್ ಇದ್ದಿದ್ದು ಸರಿ ಹೋಯ್ತು. ಏರ್ಪಿನ್ ಒಳಗೆ ಕೊರ್ದು ಕೊರ್ದು ಚೀಲನ ಹೊರಗಡೆ ಬಂದೆ. ಏರ್ಪಿನ್ ಇಲ್ಲ ಅಂದಿದ್ರೆ ನಾನು ಅಲ್ಲೇ ಸತ್ತೋಗ್ತಾ ಇದ್ದೆ ಅಷ್ಟೇ. ಹೋಗಿ ಒಂದ್ಸರಿ ನಮ್ಮ ಚಿಕ್ಕಮ್ಮನ ವಾಣಿನ ಮಾತಾಡ್ಸ್ಲಾ? ಅಯ್ಯೋ ಬೇಡ ಬೇಡ, ಕಂಡು ಕಂಡು ಎಣ್ಣೆ ಕುದೀತಾ ಇರೋ ಬಾಂಡ್ಲೆ ಒಳಗೆ ಯಾಕೆ ಬಿಡೋದು? ಇಲ್ಲೇ ಇರೋಣ, ಏನೋ ಒಂದು ಕೆಲಸ ಮಾಡ್ಕೊಂಡು. ಬೇಡ ಬೇಡ, ಮತ್ತೆ ಹೋಗೋದು ಬೇಡ. ಇವ್ರ ಮನೆಯೊಳಗೆ ಏನಾದರೂ ಕೆಲಸ ಮಾಡ್ಕೊಂಡು ಆರಾಮಾಗಿರೋಣ. ಮಹೇಶ್ ಅವ್ರು ಬರಲಿ, ಈ ದುಡ್ಡು ಕೊಡೋಣ. ಕಾಸಿಲ್ಲೇ ಇಟ್ಟಿರ್ತೀನಿ. ಅಡುಗೆ ಮನೆಗೆ ಒಂಚೂರು ಕೆಲಸ ಐತೆ.
ನಾಗಮಜ್ಜಿ, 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 ಇದೇನಿದು ಇಷ್ಟೊಂದು ದುಡ್ಡು? ನಾನು ಯಾವತ್ತೂ ನೋಡೇ ಇಲ್ಲ ಇಷ್ಟೊಂದು ದುಡ್ಡು. ಇಷ್ಟೊಂದು ದುಡ್ಡು ಎತ್ಕೊಂಡು ಹೊರಟೋಗ್ಬಿಡ್ಬೇಕು ಮನೆಗ. ಯಾರೂ ಇಲ್ಲ ಇವ್ರ ಮನೆಗ.
ಲೈ ಲೈ ಲೈ, ಯಾವನವನು? ಲೈ ಸುಳ್ಳೆ ಕತ್ಕ. ಲೈ ಇತ್ ನೋಡ, ಏನಕ್ಕೆ ದುಡ್ಡು ಎತ್ಕೊಂಡು ಸರಿದು? ಹಾಂ, ಏನಕ್ಕೆ ಮನೆ ಒಳಗೆ ಬಂದಿರೋದು ನೀನು? ಅಲ್ಲಿಕ್ಕೋ ದುಡ್ಡು.
ಹ್ಞೂ, ಇದು ನಂಗೆ ಸಿಕ್ಕಿರೋದು, ನಾನು ಕೊಡಲ್ಲ.
ಎಲ್ಲೋ ಸಿಕ್ತು ನಿಂಕ? ದಾರ ಸಿಕ್ತಾ? ಹಾಂ?
ಹ್ಞೂ, ದಾರ ಸಿಕ್ತು ನಂಗೆ, ನಾನು ಕೊಡಲ್ಲ.
ತೆಗದಿ ಕಡೆಯಿಂದ ಕಪಾಲ್ ಕೊಟ್ರೆ ಹೆಂಗಿರ್ಬೇಕು, ಊದ್ಕೊಳ್ಬೇಕು. ಇಕ್ಕೋ ಅಲ್ಲಿ ದುಡ್ಡು.
ಹ್ಞೂ, ಇದು ನಮ್ಮದು ದುಡ್ಡು.
ಮಾತಾಡಿದೆ ಅಂದ್ರೆ ಬೀಳ್ತಾವೆ ಏಟ್ಗಳು. ನಡಿ ಇಲ್ಲಿಂದ. ಅಲ್ಲ, ದುಡ್ಡು ಇಕ್ಕಿದ್ರೆ ಎತ್ಕೊಂಡು ಹೋಗ್ತಾ ಇದೀಯಾ? ಏನ್ ಸುಮ್ಮನೆ ಬರ್ತದ ದುಡ್ಡು? ಏನ್ ಬುದ್ಧಿ ಕಲ್ತಿರೋದ ನೀನು? ಏನ್ ಬುದ್ಧಿ ಕಲ್ಸೋ ನಿಮ್ಮ ಅಮ್ಮ ನಿಂಕ? ಹಾ, ನಿಂಗೆ ಯಾರು ಹೇಳಿದ್ ನಮ್ಮ ಮನೆಯೊಳಗೆ ಬಂತ?
ನೀವ್ಯಾರು? ಓ, ವಾಸ್ಕ ಬಂದ್ಬಿಟ್ಟಿದ್ಯಾ? ಇದು ನಾಗಮ್ಮಜ್ಜಿ ಅವ್ರ ಮನೆ. ಅವ್ರ ಮನೆ ಕೆರೆಗೆ ಬಂದಿರೋದು ನೀನು?
ಏಯ್, ಇದು ನಂದೇ ಮನೆ. ಇದೇ ಮನೆಗೆ ನಾನು ಇರೋದು. ಇದು ನಮ್ಮದು ಮನೆ.
ಏನೋ ಆ ಪೆದ್ನ ಮಹೇಶಿನ ಮದ್ವೆ ಆತೀಯ ನೀನು?
ಯಾರ ಪೆದ್ನು? ಯಾರ ಪೆದ್ನ? ನಿನ್ನಂಗೆ ಕಲ್ಬುದ್ಧಿ ಕಲಿಬೇಕಾಗಿತ್ತಾ? ಕೊಟ್ರ ಹೆಂಗಿರ್ಬೇಕು ಗೂಬಿಗ. ನಡಿಯ ಇಲ್ಲಿಂದ. ಇನ್ನೊಂದ್ಸರಿ ಏನೋ ನಮ್ಮ ಮನೆಯೊಳಗೆ ಬಾ, ನಿನ್ ಕೈ ಕಾಲು ಮುಟ್ಬಿಡ್ತೀನಿ. ನೆನ್ನೆ ಮೆಣಸಿನ್ಕಾಯಿ ಒಣಗಾಕಿದ್ರೆ ಮೆಣಸಿನ್ಕಾಯಿ ಎತ್ಕೊಂಡು ಹೋಗ್ತಾ ಇದೆಯಾ? ನೆನ್ನೆ ಎಲ್ಲೋ ನೋಡ್ಕೊಳ್ಳಿ ಅಂತ ಸುಮ್ಮನೆ ಆದ್ನೆ. ಇವತ್ತು ಬಂದೊಂದು ಬಂದಂಗೆ ಕಾಸಿಗೆ ಎತ್ಕೊಂಡು ಹೋಗ್ತಾ ಇದೆಯಾ? ಹಾ, ಏ ಕಲ್ಬುದ್ಧಿ ಕಲ್ತಿರೋದು ನೀನು? ನಡಿ ಆಚೆಗೆ. ಇನ್ ಬರ್ಕೂಡ್ದು ನಮ್ಮ ಮನೆಯೊಳಗೆ ಬಂದಿದ್ಯ ಅಂದ್ರೆ ಕಾಲುಗಳು ಮುರಿದ್ಬಿಡ್ತೀನಿ, ಕೋಳಿ ಕಾಲುಗಳು.
ಹಾ? ಏನೋ ಕೋಳಿ ಕಳಗ್ಲಂತ ಇದೆಯಾ? ನಿಂಗೆ ನಾನೇ ಕಳಗ್ಲವೇನಾ?
ಲೇ ನಡಿ ಇಲ್ಲಿಂದ.
ನಂಗಾದ್ರೆ ಕಾಸು ಕೊಡು, ನೀನ್ ಅರ್ಧ ಎತ್ಕೊ, ನಾನು ಅರ್ಧ ಎತ್ಕೊಂತೀನಿ.
ಯಾವಾಗ ನಾನು ನಿಂಗೆ ಸಾಲ ಕೊಟ್ಟಿರೋದು? ಹಾಂ, ನಿಂಗೆ ಕರ್ದ ನಂಗೆ ಕರ್ದಂತ ಜಾಸ್ತಿ ಮಾತಾಡ್ಬೇಡ, ನಡಿಯ ಆಚ್ಕಂತಂದ್ರೆ ಇಲ್ಲಿ ಮಾತಾಡ್ತಾ ಇದೀಯಾ?
ಓ, ಹಂಗಾದ್ರೆ ನೀನು ಆ ಪೆದ್ವಾನವನಲ್ಲ ಮಹೇಶ್ನ, ಅವನ ಮಧ್ಯೆ ಬಂದಿರೋದು?
ತಿರ್ಗಾ ಏನಾನ ಪೆದ್ನು ಗಿದ್ನು ಅಂದ್ರೆ ನಾಲ್ಕೆ ಕೊಯ್ದಾಕ್ಬಿಡ್ತೀನಿ. ನಡಿಯ ಇಲ್ಲಿಂದ.
ಅದ್ಯಾರು ನಮ್ಮ ಮನೆಗ ಇಷ್ಟು ಜೋರ್ ಜೋರಾಗಿ ಮಾತಾಡ್ತಾವ್ರೆ? ಲೇ ಮದೇಶ, ಏನಕ್ಕ ನಮ್ಮ ಮನೆಗೆ ಬಂದಿರೋದು?
ಲೇ ಮಹೇಶ, ನೋಡು, ಈ ಹುಡುಗಿ ಯಾರೋ ಕಳ್ಳಿ ನಮ್ಮ ಮನೆಗಿಂದ ಕಾಸುಗಳು ಎತ್ಕೊಂಡ್ ಬಂದವಳೆ. ಅದಕ್ಕೆ ನಾನು ಕಾಸುಗಳು ಎತ್ಕೊಂಡು ಹೋಗಿ ಬಂದೆ.
ಯಾರ ಮನೆಗಿಂದ ಕಾಸುಗಳು ಎತ್ಕೊಂಡ್ ಬಂದಿರೋದು?
ನಮ್ಮ ಮನೆಗಿಂದ.
ಇಷ್ಟೊತ್ತು ಯಾರು ಮಾತಾಡ್ತಾ ಇದ್ದಿದ್ದು ನಮ್ಮ ಮನೆಗ?
ನಾನು ಈ ಹುಡುಗಿ.
ಲೈ ಮುಚ್ಚ ಬಯ್ಯ, ಹುಡುಗಿಗೆ ಮಾತಾಡಕ್ಕೆ ಬರಲ್ಲ.
ಆ? ಲೇ ಮಹೇಶ, ಹುಡುಗಿಗೆ ಮಾತಾಡಕ್ ಬರ್ತದ? ಈ ಸತಿ ನನಗೆ ಬೈದ್ಲು. ಬರ್ತದ್ ಬರ್ತದ್ ಮಾತಾಡಕ್ಕಲ್ಲೇ, ಅದಕ್ಕೆ ನಾನು ಹೇಳಿದ್ ನೀನ್ ಪೆದ್ಲು ಅಂತ.
ಕೊಟ್ರೆ ಹೆಂಗಿರ್ಬೇಕು ಗೂಬಿಕ. ನಡಿಯ ಇಲ್ಲಿಂದ. ಪೆದ್ನಂತ ಪೆದ್ನು, ನೀನ್ ಪೆದ್ನು, ನಿಮ್ಮ ಅಪ್ಪನ ಪೆದ್ನು, ನಿಮ್ಮ ಅಮ್ಮನ ಪೆದ್ಲು. ನಡಿಯ. ಯಾರು ಬಾವ ಕಾಸುಗಳು? ನಮ್ಮವು ಕಾಸುಗಳು.
ಲೇ ಮಹೇಶ, ಕಾಸುಗಳ ಕತೆ ಎಲ್ಲ ನೋಡ್ಕೊಂಡೆ. ಹುಡುಗಿಗ್ ಮಾತಾಡಕ್ ಬರ್ತದ್ಲೇ? ದೇವ್ರೊಳಗೂ ಮಾತಾಡಕ್ ಬರ್ತದ ಹುಡುಗಿತ? ಹ್ಞೂ, ಇಷ್ಟೊತ್ತು ನನ್ ಮೇಲೆ ಜಗಳಕ್ ಬಂದಿದ್ಲು.
ಹೌದೇನ ಲಕ್ಷ್ಮಿ?
ಆ, ಇವಳ ಹೆಸರು ಲಕ್ಷ್ಮಿನಾ?
ಕಾಸುಗಳು ನಮ್ಮ ಅಮ್ಮನ್ ಕೊಟ್ಬಿಟ್ಟದ್ಲಾ? ಕೊಡಿತ ಕಾಸುಗಳು. ಹ್ಞೂ ಸರಿ, ನಾನು ಪೇಟಕ್ಕೆ ಹೋಗಿ ಬರ್ಬೇಕು. ಹ್ಞೂ, ಮನೆ ಕಡೆ ಹುಷಾರು. ಇವನ್ನ ಒಳಗೆ ಸೇರ್ಕೊಂಬೇಡ, ಇವನ್ ಕಲ್ಲು, ಇವನು ಸರಿಲ್ಲ.
ಲೇ, ನನ್ ಮಾತ್ ಕೇಳ, ಹುಡುಗಿ ಮಾತಾಡಕ್ ಬರ್ತದ? ಹುಡುಗಿ ನಾಟಕ ಆಡ್ತಾಳೆ. ಲೇ ಮಹೇಶ, ನನ್ ಮಾತ್ ಕೇಳ.
ಲೇ ಶಿಲೇಕತ್ಕ, ನೀನ್ ಅಂತವನಂತ ನಂಗೆ ತಿಳಿದಿನಾ? ನಡಿಯ ನೀನು ಆಚ್ಕ, ನಡಿ ನೀನು ಆಚ್ಕ. ಸರಿ, ನಾನು ಪೇಟಕ್ಕೆ ಹೋಗಿ ಬರ್ತೀನಿ. ಮನೆ ಕಡೆ ಹುಷಾರು. ಬಾಕ್ಲು ಹಾಕೊಂಡು ಕೆಲಸ ಮಾಡು ಮನೆಗ. ಇವನ್ ಸರಿಲ್ಲ, ಇವನು ಸರಿಲ್ಲ, ಇವ್ರ ಅಪ್ಪನೂ ಸರಿಲ್ಲ, ಕಳ್ರಿ ಇವ್ರು.
ಲೇ ಲೇ ಪೆದ್ದ ಮಹೇಶ.
ಸಾಕಲ್ಲ ಸಾಕಾ? ನಡಿಯ ಇಲ್ಲಿಂದ ನಡಿಯ. ಬಾಕ್ಲಕ್ಕ ಬಾಕ್ಲು. ಇಲ್ಲೆಲ್ಲ ಜನಗಳು ಸರಿಲ್ಲ, ಏನ್ ಸಿಕ್ಕಿದ್ರೆ ಅದೆಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ಹ್ಞೂ, ಸರಿಲ್ಲ ಜನಗಳು. ನಿಂಗ ಹೇಳೋದೇ ಮರ್ತೋಗ್ಬಿಟ್ಟು ನೋಡು. ಕಲ್ಯಾಣಿ ಅಂತ ಒಬ್ಳಿಗೆ ಟೀಚರ್ ಇದ್ಲು. ಆ ಹುಡುಗಿನ ನಾನು ಮದುವೆ ಆಗ್ಬೇಕು ಅಂತಿದ್ದೀನಿ. ಅಯ್ಯೋ, ನಾನು ಒಬ್ಬನು ಪೆದ್ನು, ಮದುವೆ ಆಗ್ಬೇಕು ಅಂತಿದ್ದೀನಿ ಅಲ್ಲ, ಮದುವೆ ಆಗ್ಬೇಕಂತಿದ್ನಿ. ಅವಳು ಟೀಚರು. ಹ್ಞೂ, ಯಾವಾಗ ನೋಡು ಕಾಸುಗಳು ಎತ್ಕೊಂಬ ಕಾಸುಗಳು ಎತ್ಕೊಂಬ ಅಂತಾಳೆ. ಅವಳು ಕಾಸ್ಕ ಆಸೆ ಪಟ್ಲು ಕಲ್ಯಾಣಿ. ಅದಕ್ಕೆ ನಾನು ಅವಳನ್ನ ಮದುವೆ ಆಗಿಲ್ಲ. ನನ್ನನ್ನು ಇಷ್ಟಪಡೋರ್ನ ಮಾತ್ರ ನಾನು ಮದುವೆ ಆಗೋದು. ಹ್ಞೂ, ದುಡ್ಡುಗಳನ್ನೆಲ್ಲ ಇಷ್ಟಪಡೋರು ನಾನು ಮದುವೆ ಆಗಲ್ಲ. ಹ್ಞೂ, ಅದಕ್ಕೆ ನಂಗೆ ಮದುವೆ ಆಗೋಕ್ಕೆ ಇಷ್ಟನೇ ಇಲ್ಲ. ಎಲ್ಲ ಮೋಸ ಮಾಡ್ತಾರೆ, ಅದಕ್ಕೆ ನಾನು ಮದುವೆನೇ ಆಗಲ್ಲ. ನೀನು ಬಾಗ್ಲಕ್ಕ ಬಾಗ್ಲಕ್ಕೊಂಡು ಒಳಗಿರು, ಬಾಗಿಲು ತೆಗಿಬೇಡ.
ಅಯ್ಯೋ ಪಾಪ, ಮಹೇಶ್ ಹೇಳ್ತಾ ಇರೋದು ನೋಡಿದ್ರೆ ನನಗೆ ಬೇಜಾರಾಗ್ತೈತೆ. ನೀರ ಬಿಟ್ಟು ದೋಣಿ ಸಾಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು. ದೇವರ ಆಟ ಬಲ್ಲವರ್ಯಾರು, ಆತನ ಎದಿರು ನಿಲ್ಲುವರ್ಯಾರು? ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ಅಗಮ ಅಲ್ಲಿ ಕುತ್ಕೊಂಡವಳಲ್ಲ ಅವಳೇ ನಾನು ಒಯ್ದಿತ್ತು.
ಲೇ ಲೇ, ಯಾವಳ ನಿನ್ನೆ ಕೂಗ್ತಾ ಇರೋದಿತ್ತು ನೋಡೆ. ಹೌ, ಏನಮ್ಮ?
ಅದಮ್ಮ ಇವಳೆ ಇವಳೆ.
ಅಲ್ಲೇ ನನ್ನ ಮಗನ ಯಾಕೆ ಒಯ್ದಿರೋದು ನೀನು? ಹಾ, ಯಾಕಂದ್ರೆ ಕಾಸು ಅಲ್ಲಿ ಇಟ್ಬಿಟ್ಟು ನಾನು ಸೋಫಾ ಮೇಲೆ ಒಳಕೋಗಿ ಈಚೆಗೆ ಬರೋಬಿಟ್ಟು ಎತ್ಕೊಂಡ್ ಬರ್ತಾವನೆ. ಎಷ್ಟೊಂದು ದುಡ್ಡು ಎಲ್ಲಿ ಸುಮ್ಮನೆ ಬರ್ತೈತೆ ದುಡ್ಡು? ಅಲ್ಲೇ ಇಲ್ಲಿ ಬಾಕ್ಲಾಗ ಒಣ ಮೆಣಸಿನ್ಕಾಯಿ ಒಣಗಾಕಿದ್ರೆ ಎತ್ಕೊಂಡು ಹೋಗ್ತಾವನೆ. ಅದಕ್ಕೆ ಸರಿಯಾಗಿ ಹೇಳ್ಬಿಟ್ನೆ. ಆಗಮ್ಮನು ಹೇಳವಳೆ ಏನ್ ಬೇಕೋ ಅದೆಲ್ಲ ಎತ್ಕೊಂಡು ಹೋಗು ಅಂತ. ಅದಕ್ಕೆ ಅವ್ನು ಬರ್ತಾನೆ, ಎತ್ಕೊಂಡ್ ಬರ್ತಾನೆ. ಹಾ, ಯಾರು ಹೇಳಲ್ಲ ಏನ್ ಬೇಕಾದ್ ಎತ್ಕೊಂಡು ಹೋಗು ಅಂತ. ಒಂದ್ಸರಿ ಹೇಳಿದ್ರೆ ಸರಿ, ಕಾಸುಗಳಿಕ್ಕಿದ್ರಲ್ಲ ಎತ್ಕೊಂಡು ಹೋಗುತ್ತೆ ಇವ್ನು ಸರಿನಾ? ಚಿಕ್ಕ ಮಕ್ಳಿಗೆಲ್ಲ ಇಂಥ ದುರ್ಬುದ್ಧಿ ಇದ್ರೆ ಅದಕ್ಕೆ ಬಿಟ್ಟಿದ್ದೀನಿ, ಕರ್ಕೊಂಡು ಹೋಗೋ ಉಮ್ಮ. ಏನೋ ಈ ಅಮ್ಮನ್ ಒಬ್ಳಿಗೆ ಮಾತಾಡಕ್ ಬರಂಗೆ ಬಂದವಳೆ ಮಗನ್ ಕರ್ಕೊಂಡು. ಆ ಎಂತ ಮಗನಮ್ಮ, ಬಲ್ ಜೋರ್ಗ ಇದೆಯಾ ನೀನು? ಯಾರ ನೀನು? ನಾನು ಯಾರನಾಗ್ಲಿ ನಿಂಗ್ಯಾಕ ನಿಂಗ್ಯಾಕೆ ಹೇಳು? ಲೇ, ಇವಾಗ ಹೇಳ್ತಾ ಇದ್ನ ಶಿಲೆಕಕ್ಕ, ಇನ್ನೊಂದ್ಸತಿ ಏನೋ ನಮ್ಮ ಮನೆ ಹತ್ರಕ್ಕೆ ಬಂದಿದ್ಯ ಅಂದ್ರೆ ಬೀಳ್ತಾವ್ ನಿಂಗೆ ಏಟ್ಗಳು.
ಅಮ್ಮ, ಅವ್ನ್ ಪೆದ್ನಾನಲ್ಲ ಮಹೇಶ್ನ. ಅವ್ನ್ ಹೇಳ್ತಾನೆ ಇವಳ್ಕ ಮಾತಾಡಕ್ಕೆ ಬರಲ್ಲ ಅಂತ. ಇವಳು ಮಾತಾಡ್ತಾಳೆ.
ಏನ್ ಮಾತಾಡಕ್ ಬರಲ್ಲ ಅಂತ ಹೇಳ್ತಾನೆ. ಲೇ, ನಿನ್ ನಡಿಯಲೇ ನಡಿಯ. ಮಾತಾಡಕ್ ಬರಲ್ಲ ಅಂತೆ, ಮಾತಾಡಕ್ ಅವಳೆ ಮುಗ್ಯ ನೋಡಿ ಹೆಂಗ್ ಬಡ್ಕಂತಾವಳೆ. ಏಯ್, ಯಾವನ ಶಿಲೆಕತ್ತನು? ಇದೇ ಲಾಸ್ಟ್, ಇನ್ನೊಂದ್ಕಿತ ಪೆದ್ನು ಗಿದ್ನು ಅಂದಿದ್ದೆ ಅಂದ್ರೆ ಹಿಡ್ಕೊಂಡು ವಾಡಿಸ್ತೀನಿ.
ನೀನೇನ ಮಹೇಶನ್ ಮದ್ವೆ ಬಂದಿದ್ಯೇನೋ? ಹಾ, ಮಹೇಶ್ನವ್ರ ಮಾವನ್ ಮಗಳೇ ಇಲ್ಲ ಅತ್ತೆ ಮಗಳೇ ನೀನು? ಏನ ಅವನ ಪೆದ್ನಲ್ಲ ಬಟ್ಟೆ ಜಗಳಕ್ ಬರ್ತೀಯಾ?
ಏನೋ ಇವತ್ತು ಎರಡು ಮಗಳ ಗೆದ್ದು ಬಂದಿದ್ಯಾ?
ನೋಡ್ದೇನಮ್ಮ, ನಿನ್ನ ಎದುರುಗಡೆ ಹೆಂಗ್ ಮಾತಾಡ್ತಾಳೆ ಇವಳು.
ಇವಳು ಅವಳು ಅಂದಿದ್ಯ ಅಂದ್ರೆ ತಿಕ್ಕದ ಮೇಲೆ ಬರೇ ಆಗ್ತೀನಿ ನೋಡ್ಕ. ಹಾ, ಬಲ್ ಜೋರ್ಗ ಇದೆಯಾ ನೀನ್ ಅಕ್ಕಮ್ಮನ? ನಿಮ್ಮ ಅತ್ತ ಹಿಂಗೆಲ್ಲ ಮಾತಾಡಲ್ಲ ಮೌ. ಓಹೋ, ಬಾಯ್ಗೆ ಬಂದಂಗ ಮಾತಾಡ್ತೀಯ. ನಾಗಮ್ಮನ್ ಬರ್ಲಿರು ಹೇಳ್ತೀನಿ, ಹೇಳೋಗು, ನಾನು ಹೇಳ್ತೀನಿ. ಇವ್ನು ಮೆಣಸಿನ್ಕಾಯಿ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು, ದುಡ್ಡು ಗಿಕ್ಕಿದ್ರಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಿದ್ದೆಲ್ಲ ನಾನು ಹೇಳ್ತೀನಿ ಹೋಗು. ಅಮ್ಮನ್ ಕಿಲ್ದಿದ್ದೆಲ್ಲ ಹೇಳ್ತೀನಿ, ಇವ್ನು ನಮ್ಮ ಮನೆ ಬಾಗಿಲಿಗೆ ಬರ್ಸಲ್ಲ. ಬಲ್ ಬಿಲಾಲಿನ ನೀನು, ನೀನ್ ಬಲೆ ತಾಟಗಿತ್ತೀನಿ. ಓಹ್, ಮಾಡೋದ್ ತಪ್ಪು ನೀವು, ಅದನ್ನ ನಾವು ಕೇಳಿದಕ್ಕೆ ನಮ್ಮ ಮೇಲೆ ಜಗಳಕೊಳ್ಳ ಚೆನ್ನಾಗಿ ಬರ್ತಾ ಇದ್ದೀರಿ ಅಮ್ಮನು ಮಗನು ಇಬ್ರು. ನಿಮ್ ಕೈ ಮಾಡಕ್ಕೇನು ಕೆಲ್ಸಿಲ್ಲ? ಕೆಲ್ಸ ಇಲ್ದಿದ್ದಕ್ಕೆ ಬರ್ತಾ ಇರೋದು. ಕರ್ಕೊಂಡು ಹೋಗಮ್ಮ ಮನೆಕ, ಒದ್ದು ಅಂಗನವಾಡಿ ಕಣ ಕಳ್ಸು, ಒಂದ್ ನಾಲ್ಕು ಅಕ್ಷರನ ಕಲ್ತು ಐ ಕಳೆ ಬುದ್ಧಿ ಹೋಗ್ಲಿ. ಏಯ್, ನನ್ನ ಮಗನ ಬಗ್ಗೆ ಮಾತಾಡಕ್ ನೀನ್ಯಾರೇ? ನೀನ್ಯಾರು? ಆ ನಿನ್ನ ಮಗನ ಹಿಂಗೆ ಕಳ್ತನ ಮಾಡ್ತಾ ಇರ್ಲಿ, ಕೈಯೋ ಕಾಲ ಮುರಿತೀನಿ ನೋಡ, ಕೋಳಿ ಕಾಲ ಮುರಿದು ಕೈ ಕೊಡ್ತೀನಿ. ಅಬ್ಬಬ್ಬಬ್ಬ, ಎಷ್ಟು ಬಾಯ ನಿಂಕ? ನಿಂಕೆಷ್ಟು ಬಾಯ? ನಿಂಕೆಷ್ಟು ಬಾಯ ಹೇಳು? ಸುಮ್ಮನೆ ಹೊಡೆದ್ರು ಸರಿ ಅಮ್ಮನ ಮಗನ, ಇಲ್ಲ ಅಂತಂದ್ರೆ ಇಬ್ಬರಿಗೂ ಗಾತ್ರ ಬಿಡ್ಸ್ಬಿಡ್ತೀನಿ.
ಆಗಮ್ಮ, ನಾಗಮ್ಮಜ್ಜಿ ಬರ್ತಾಳೆ, ನಾಗಮ್ಮಜ್ಜಿ.
ಓ ನಾಗಕ್ಕ, ಯಾಕೆ ಯಾಕ? ಅಲ್ಲ, ನನ್ನ ಮಗನ ಮೆಣಸಿನ್ಕಾಯಿ ಎತ್ಕೊಂಡೋದ್ನು, ಕಾಸಿಗೆ ಎತ್ಕೊಂಡೋದ್ನು ಅಂತ ಹೆಂಗ್ ಜಗಳಕ್ಕೆ ಬರ್ತಾಳೆ ನೋಡಿ ನಿನ್ ಸೊಸೆ. ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನನ್ ಸೊಸೆ.
ಓ, ಇಲ್ಲಿ ಕುತ್ಕೊಂಡವಳಲ್ಲ ಇವಳೆ, ಮಹೇಶನ್ ಮದ್ವೆ ಆತಾಳಂತ ಇವಳು.
ಯಾರ ಹೇಳಿದ್ದ ಮಹೇಶನ್ ಮದ್ವೆ ಆತಾಳಂತ? ಏನ್ ಪೆದ್ನ ಪಟ್ಕೆ ಜಗಳಕ್ಕೆ ಬರ್ತಾಳಮ್ಮ ನಿನ್ ಮಗನ? ನೀನ್ ಯಾಕೆ ಅನ್ಬೇಕು ಪೆದ್ನು ಅಂತ? ಏನ್ ನನ್ನ ಮಗನ್ಕಿನ್ನ ಬುದ್ಧಿ ಅದ ನಿಮ್ಕ? ಓಹೋ, ಬೋಲಾದೋರೆ ಪೆದ್ನು ಅಂತ ಈ ಸತಿ ಏನ್ ಕೂಗ್ಬೇಕು ನೋಡಿ, ಗೂಬಿಲ್ ಹಾಕ್ತೀನಿ. ಅಲ್ಲ, ಎಷ್ಟು ಬಾಯಿ ಮಾಡ್ತಾಳೆ ನೋಡು, ನನ್ನ ಮಗನ ಒಯ್ದು ಕಳ್ಸವಳೆ ಬಾಯಿ. ಹಾ, ಎಷ್ಟು ಮಾತಾಡ್ತಾಳ. ನಿಮ್ಗೆ ಮಾಡಕ್ಕೇನ್ ಕೆಲ್ಸಿಲ್ಲ? ಹೋಗ್ರೆ. ಓಹ್, ನೀವೇನೋ ಕಿತಾಪತಿ ಮಾಡ್ತೀರಾ, ಅದಕ್ಕೆ ಅವಳು ಒಂದು ಬಿಟ್ಟು ಕಳ್ಸಿರ್ತಾಳೆ. ಬಿಟ್ಟು ಕಳ್ಸೋದಿಲ್ಲ, ಏನ್ ಬಾಯಿಗೆ ಬಂದಂಗ ಮಾತಾಡ್ತಾಳೆ. ಲೇ ಉಮ್ಮಿ, ನಿಂಗೆ ತಲೆಗಿಲ್ ಕೆಟ್ಟದಾ? ಹಾ, ಅವಳಿಗೆ ಬಾಯಿ ಮಾತೇ ಬರಲ್ಲ, ಮಾತಿಲ್ಲ ಅವಳಿಗೆ ಮೂಗಿನೇ. ಅಯ್ಯ ಹೋಗು ದಡ್ಡಂಚೆ, ಇಷ್ಟೊತ್ತು ನನ್ನ ಮೇಲೆ ಜಗಳಕ್ಕೆ ಬಿದ್ದಿದ್ಲು. ಹ್ಞೂ, ಸರಿಯಾಗಿದ್ದೀರಮ್ಮ. ಮನೆ ಹತ್ರ ಸಿಕ್ಕಿದ್ ಬಕ್ಕಿದ್ ಬಾಸ್ಕೊಂಡು ಹೋಗ್ತೀರಂದ್ರೆ ಇವಾಗ ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ದೀರಾ? ಹಾ.
ನಾಗಮ್ಮಜ್ಜಿ, ಇಲ್ಲ, ಮಾತಾಡಕ್ ಬರ್ತದ ಹುಡ್ಗಿಕ?
ಇನ್ನ ಅದೇನೇನ್ ಸುಳ್ಳು ಹೇಳೋದ್ ಕಲ್ತಿದ್ದೀರ ಅಮ್ಮನು ಮಗನು. ಲಕ್ಷ್ಮಿ, ನಡಿ ಒಳಕ, ಇವ್ರದ್ದು ಇದ್ದಿದ್ದ ಕತೆ. ಅಯ್ಯೋಲೇ ಅಮ್ಮ ನಾಗಕ್ಕ, ಮಾತಾಡಕ್ ಬರ್ತದೆ ಅವಳ್ಗ? ಅಯ್ಯ ಭಗವಂತ, ನನ್ ಕೆಲ್ಸದಮ್ಮ, ತೋಟದ ಬಂದಿದ್ದೀನಿ. ಲಕ್ಷ್ಮಿ, ಕಾಫಿ ನಡಮ್ಮ, ಕಾಫಿ ಪುಡಿ ಆಗೋದೆ, ನಾನು ತಕೊಂಬರ್ತೀನಿ. ಅಮ್ಮನು ಮಗನು ಬಾಯಿ ಮುಚ್ಕೊಂಡು ಮನೆ ಹತ್ರಕ್ಕೆ ಹೋದ್ರ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ಇಬ್ಬರು ಎಟ್ಗಳು. ಮುಂದುವರಿಯುವುದು.